ಬೆಂಗಳೂರಿನ ಮೇಕ್ರಿ ಸರ್ಕಲ್ ಇಂದ ಕಾವೇರಿ ಥಿಯೇಟರ್ಗೆ ಹೋಗೋ ದಾರಿನಲ್ಲಿ ಗಾಯತ್ರಿ ವಿಹಾರ್ ಇದೆ. ಈ ಗಾಯತ್ರಿ ವಿಹಾರಲ್ಲಿ ಒಂದು ಗ್ರ್ಯಾಂಡ್ ಆಗಿ ಭರ್ಜರಿಯಾಗಿ ಒಂದು ಡೆಕೋರೇಷನ್ ಆಗಿತ್ತು. ಏನಪ್ಪ ಇದು ಅಲಂಕಾರ ಅಂತ ನೋಡಿದ್ರೆ GTE Bengaluru 2024. ಏನಿದು ಅಂತ ಒಳಗಡೆ ಹೋಗಿ ನೋಡಿದ್ರೆ ಗಾರ್ಮೆಂಟ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವಂತಹ ಒಂದು ಎಕ್ಸ್ಪೋ ಅಥವಾ ಎಕ್ಸಿಬಿಷನ್ ಅಂತ ಹೇಳ್ಬೋದು. ದೀಪ ಎಲ್ಲ ಅಲಂಕಾರವಾಗಿ ಸಜ್ಜಾಗಿತ್ತು, ಬೆಳಕಿತ್ತು, ಯಾವ್ಯಾವ ಕಂಪನಿಗಳು ಭಾಗವಹಿಸಿತ್ತು ಅನ್ನೋದು ಎಲ್ಲ ಕೂಡ ಲಿಸ್ಟ್ ಇತ್ತು, ರಿಜಿಸ್ಟ್ರೇಷನ್ ಕೌಂಟರ್ ಇತ್ತು, ಅಲ್ಲಲ್ಲಿ ಜನ ಇದ್ರು, ವಾಲಂಟಿಯರ್ಸ್ ಇದ್ರು, ತುಂಬಿ ರಾರಾಜಿಸ್ತಾ ಇತ್ತು. ಎಷ್ಟೇ ರಾರಾಜಿಸ್ತಾ ಇದ್ರು ಕೂಡ ಅಲ್ಲಿ ಕೆಲಸ ಮಾಡೋರು ಅನೇಕರು ಇದ್ರು, ಎಲ್ಲ ಕೂಡ ಫ್ರೆಂಡ್ಲಿ ಆಗಿದ್ರು. ಇದನ್ನೆಲ್ಲ ನೋಡ್ಕೊಂತ ನಾವು ಒಳಗಡೆ ಹೋದ್ರೆ ಫುಲ್ ಸೆಕ್ಯೂರ್ಡ್ ಆಗಿರೋಂಥ ಪ್ಲೇಸು. ಈ ಸೆಕ್ಯೂರ್ಡ್ ಆಗಿರೋಂಥ ಜಾಗದಲ್ಲಿ ಹೋಗಿ ನೋಡ್ತಾ ಅಂದ್ರೆ ಎಲ್ಲಿ ನೋಡಿದ್ರೆ ಅಲ್ಲಿ ಕಂಪ್ನಿಗಳು, ಎಲ್ಲಿ ನೋಡಿದ್ರೆ ಅಲ್ಲಿ ಮಿಷಿನ್ಗಳು, ಅನೇಕ ಮಿಷಿನ್ಗಳು, ಅನೇಕ ಜನ ವಿದ್ಯಾರ್ಥಿಗಳು, ಎಂಟರ್ಪ್ರಿನರ್ಸು ಎಲ್ಲರೂ ಕೂಡ ಸಜ್ಜಾಗಿದ್ರು, ನೋಡ್ತಾ ಇದ್ರು. ಕೆಲವೊಬ್ರು ತಮ್ಮ ಮಳಿಗೆಗಳನ್ನ ಅಲಂಕರಿಸ್ತಾ ಇದ್ರು, ರೆಡಿ ಮಾಡ್ತಾ ಇದ್ರು. ಕೆಲವೊಬ್ರು ಬಂದಿರೋಂಥ ಜನರ ಹತ್ರ ಮಾತಾಡ್ತಾ ಇದ್ರು. ಎಲ್ಲೂ ಕೂಡ ಯಾರಿಗೂ ಕೂಡ ಸೆಕೆ ಅಥವಾ ಟೆಂಪ್ರೇಚರ್ ವ್ಯತ್ಯಾಸ ಇದೆ ಅಂತ ಆಗ್ಬಾರ್ದು ಅಂತ ಎಲ್ಲ ಕಡೆ ಕೂಡ AC, fan ಎಲ್ಲ ಇತ್ತು. ಕೆಲವೊಬ್ರು ಆಲ್ರೆಡಿ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ರು ತಮ್ಮ ಸ್ಟಾಲ್ಸಲ್ಲಿ. ಕೆಲವೊಬ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಬಂದವ್ರಿಗೆಲ್ಲ ಹೇಗೆ ಅವ್ರ ಕಂಪ್ನಿ ಏನು ಸರ್ವಿಸ್ ಕೊಡುತ್ತೆ, ಏನಿದೆ ಅಂತ. ಎಲ್ಲಿ ನೋಡಿದ್ರೆ ಅಲ್ಲಿ, ಎಷ್ಟು ನೋಡಿದ್ರೆ ಅಲ್ಲಿ ಭಾಳ ಸಖತ್ತಾಗಿತ್ತು. ಇದು ಒಂಥರ ಹೆವೆನ್ ಆಫ್ ಏನು fashion designers, heaven of textile industry ಅಂತಾನೆ ಹೇಳ್ಬೋದು. ಏನು ಕಮ್ಮಿ ಇರಲಿಲ್ಲ, ಏನು ಕೂಡ ಕಮ್ಮಿ ಇರಲಿಲ್ಲ. ಮೆಟೀರಿಯಲ್ಸ್ ಕೂಡ ಕೆಲವೊಬ್ರು ತಯಾರು ಮಾಡಿರೋಂಥ ಮೆಟೀರಿಯಲ್ಸು, ಆ ಮೆಟೀರಿಯಲ್ ತಯಾರು ಮಾಡೋಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸು, ಆ್ಯನ್ಸಿಲರಿ ಯೂನಿಟ್ಸು ಎಲ್ಲ ಕೂಡ ತುಂಬಾ ಆರ್ಗನೈಸ್ಡ್ ಆಗಿ, ತುಂಬ ನೀಟಾಗಿ, ಭಾಳ ಲೆಫ್ಟಿಗೆ ನೋಡಿ, ರೈಟಿಗೆ ನೋಡಿ, ಎಲ್ಲಿ ನೋಡಿದ್ರೆ ಅಲ್ಲಿ ಇತ್ತು, ಮಿಷಿನ್ಗಳಿತ್ತು. ಕೆಲವೊಬ್ರು ಎಕ್ಸಿಬಿಟ್ ಮಾಡ್ತಾ ಇದ್ರು, ತಮ್ಮ ಮಿಷಿನ್ಸು ಹೇಗೆ ವರ್ಕ್ ಆಗತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಯಾರು ಬರ್ತಾರೆ, ಯಾರು ಕೇಳ್ತಾರೆ ಅಂತ ತಿಳ್ಕೊಳ್ಳೋಕೆ ಇದು ಮಾಡ್ತಾ ಇದ್ರು. ಮತ್ತು ಅನೇಕ ಮಿಷಿನ್ಗಳು ಕೂಡ ಅಲ್ಲಿ ನೋಡಿ ಕಾರ್ಯನಿರ್ವಹಿಸ್ತಾ ಇದೆ, ಹೇಗೆ ಅನ್ನೋದನ್ನು ಅವರು ಕಂಪ್ನಿಯವರು ತೋರಿಸ್ತಾ ಇದ್ರು. ಡೆಮೋ ನಡೀತಾ ಇತ್ತು. ಎಲ್ಲ ಕೂಡ ತುಂಬ ಡೀಟೇಲಾಗಿ ಇಟ್ಟಿದ್ರು. ಎಷ್ಟು ಡೀಟೇಲ್ ಅಂತ ಹೇಳಿದ್ರೆ ಹೇಳೋದಕ್ಕೆ ಮಾತೇ ಸಾಲಲ್ಲ. ಎಷ್ಟು ಕಂಪ್ನಿಗಳಿತ್ತು ಅಂದರೆ ನೋಡೋದಕ್ಕೆ ಕಣ್ಣೇ ಸಾಲೋದಿಲ್ಲ, ಅಷ್ಟೊಂದು ಕಂಪ್ನಿಗಳು. ಕತ್ರಿ ಇರ್ಬೋದು, ದಾರ ಇರ್ಬೋದು, ದಾರ ಮಾಡೋಂಥ ಮಿಷಿನ್ ಇರ್ಬೋದು, ಆ ದಾರನ ಉಪಯೋಗಿಸೋದು ಹೇಗೆ, ಅದನ್ನು ಸಿಸ್ಟಮಲ್ಲಿ ಹೇಗೆ ಅದನ್ನು ಅಳವಡಿಸ್ಕೊಳ್ತಾರೆ, ಅದನ್ನು ಒಂದು ಈ ಇಂಡಸ್ಟ್ರಿನಲ್ಲಿ ಹೇಗೆ ಬಳಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಅನೇಕ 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 ಅಂಗಡಿಗಳಿದ್ವು, ಅಂಗಡಿ ಮಳಿಗೆಗಳಿದ್ವು. ಎಲ್ಲರೂ ಕೂಡ ತಮ್ಮ ಪ್ರಾಡಕ್ಟ್ಸನ್ನ ಪೂರ್ತಿಯಾಗಿ ಡಿಸ್ಪ್ಲೇ ಮಾಡಿದರು. ತುಂಬ ಏನು ಒಂದು ರೀತಿಯಾಗಿ ಬನ್ನಿ ನೋಡಿ, ಇದನ್ನು ಆನಂದಿಸಿ, ಇದನ್ನು ತಿಳ್ಕೊಳ್ಳಿ, ಇನ್ನೊಬ್ಬರಿಗೆ ತಿಳಿಸಿ ಅಂತ ಹೇಳಿ. ಜೊತೆಗೆ ಹಲವಾರು ಕೂಡ ಬೇರೆ ಇದಕ್ಕೆ ಸಂಬಂಧಪಟ್ಟಂಥ ಸ್ಟಾಲ್ಸ್ ಕೂಡ ಇದ್ವು. ಏನು ಮೆಟೀರಿಯಲ್ಸು, ಇಂಡಸ್ಟ್ರಿ ರಿಲೇಟೆಡು ಎಲ್ಲ ಕೂಡ ಇದ್ವು. ಬಹಳ ಸೂಪರ್ ಆಗಿತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಪ್ರೊಡಕ್ಷನ್ ಯೂನಿಟ್ಸ್ ಯೂನಿಟ್ಸೇನೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಯೂನಿಟ್ಸೇನೆ, ಡೈರೆಕ್ಟರ್ಗಳೇ, ಕಂಪನಿ ಓನರ್ಗಳೇ, ದೊಡ್ಡ ದೊಡ್ಡ ಮಿಷಿನ್ಗಳು, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಮಿಷಿನ್ಗಳೆಲ್ಲ ಕೂಡ ತಗೊಂಡು ಬಂದು ಅಲ್ಲಿ ಡಿಸ್ಪ್ಲೇ ಮಾಡಿ, ಸಣ್ಣ ಒಂದು ಆನ್ಸಿಲರಿ ಯೂನಿಟ್ಸ್ ಹೇಳಿದ್ನಲ್ಲ, ಅದು ಒಂದು ಸಣ್ಣ ಪುಟ್ಟ ಐಟಮ್ಸಿಂದ ಹಿಡ್ಕೊಂಡು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಐಟಮ್ವರೆಗೂ ಕೂಡ ಇದ್ವು. ಪ್ರತಿಯೊಂದು ಸ್ಟಾಲ್ ಕೂಡ ನೀಟಾಗಿ ಆರ್ಗನೈಸ್ಡ್ ಆಗಿತ್ತು. ತಮ್ಮ ಪ್ರಾಡಕ್ಟ್ಸನ್ನ ಫುಲ್ ಪ್ರೈಡ್, ಫುಲ್ ಹೆಮ್ಮೆಯಿಂದ ಡಿಸ್ಪ್ಲೇ ಮಾಡಿದರು. ಹಾಗಾಗಿ ಎಕ್ಸಿಬಿಷನ್ 20ರಿಂದ 22ನೇ ತಾರೀಕುವರೆಗೂ ನಡೀತಾ ಇದೆ. ತಾವು ಕೂಡ ಹೋಗಿ ತಮ್ಮ ಅನುಭವನ ಹಂಚ್ಕೊಳ್ತೀರಾ ಅಂತ ನಾನು ನಂಬ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಬೇರೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಜೈ ಹಿಂದ್.